ಆ, ಇದು ಬಂದ ಈ ಕಡೆ ಮೋಟರ್ ಸೈಕಲ್ ಮುಗಿತಲ್ಲ ಸರ್.
ಅದನ್ನ ಜಂಪ್ ಮಾಡ್ಬೇಕು. ಎಲ್ಲಿ ಬೀಳುತ್ತೆ motor cycle?
C C T V footage ಇದೆ ಅಲ್ಲ?
ಅದು ನೋಡ್ಬೇಕು ಸರ್. ಈಗ ಈಗ ಬ- ಬಂದಿತ್ತು ಸರ್ ಅದು. ಇಲ್ಲಿಂದ ಇಲ್ಲಿ ಜಿಗದ ಆ ಕಡೆ, ಅದನ್ನ ಜಿಗದ ಆ ಕಡೆ.
ಮುಸುಕುಧಾರಿಯ ಮೇಲೆ ಪೊಲೀಸರು ಫೈರಿಂಗ್ ಮಾಡಿರುವ ಘಟನೆ ವಿಜಯಪುರದಲ್ಲಿ ನಡೆದಿದೆ. ಈ ಬಗ್ಗೆ ವಿಜಯಪುರ ಜಿಲ್ಲಾಸ್ಪತ್ರೆಗೆ ಎಸ್ಪಿ ಲಕ್ಷ್ಮಣ್ ನಿಂಬರಗಿ ಭೇಟಿ ನೀಡಿದರು. ತಪ್ಪಿಸಿಕೊಳ್ತಾ ಇದ್ದ ಮುಸುಕುಧಾರಿ ಮೇಲೆ ಐದು ಸುತ್ತು ಫೈರಿಂಗ್ ಮಾಡಲಾಗಿದೆ. ಕಾಲಿಗೆ ಮೂರು ಗುಂಡು ತಗುಲಿವೆ. ಎಕ್ಸ್ರೇ ಮಾಡಿಸಲಾಗ್ತಾ ಇದೆ ಅಂತ ಹೇಳಿದ್ರು. ಅಲ್ಲದೆ ಮುಸುಕುಧಾರಿ ಗ್ಯಾಂಗ್ ಸಂಬಂಧ ಈವರೆಗೆ ಮೂರು ಪ್ರಕರಣಗಳು ದಾಖಲಾಗಿದ್ದಾವೆ. ಹೀಗಾಗಿ ದರೋಡೆಕೋರರ ಬಂಧನಕ್ಕೆ ತಂಡಗಳ ರಚನೆ ಮಾಡಲಾಗಿದ್ದು, ಗೋಳಗುಮ್ಮಟ ಸಿಪಿಐ ಮಲ್ಲಯ್ಯ ಮಠಪತಿ ಗುಂಡು ಹಾರಿಸಿ ದರೋಡೆಕೋರರನ್ನ ಬಂಧಿಸಿದ್ದಾರೆ. ಮಧ್ಯಪ್ರದೇಶದ ಮಹೇಶ್ ಬಂಧಿತ ಆರೋಪಿಯಾಗಿದ್ದಾನೆ.
ಬಟ್ ಅದು ಕಾಂಪೌಂಡ್ ತೆಗಿಬೇಕಲ್ಲಿ.
ಅದು ಅದನ್ನು ಜಿಗಬೇಕು ಸರ್. ಅದು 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 ಒಂದು ಐದು ಐದು ಫೀಟ್ ಐದು ಫೀಟ್ ಐತೆ ಸರ್.
ಬಟ್ ಇಲ್ಲಿ ತಂತಿ ಹೆಂಗ್ ಹಚ್ಚಿರ ಮತ್ತೆ?
ಅವ್ನು.